ಆಶ್ರಮದಲ್ಲಿ ನಾನು ಇಲ್ಲೇನು ಚೂಸ್ ಮಾಡ್ಕೊಂಡಿದ್ದೀನಿ ಅಂದರೆ, ಎಲ್ಲೆಲ್ಲೋ ವೇಸ್ಟ್ ಖರ್ಚು ಮಾಡೋದ್ರಿಂದ ಏನೂ ಅನುಕೂಲ ಆಗಲ್ಲ. ಅದೇ ತರಕಾರಿ ಒಂದು ತಿಂಗಳಿಗಾಗೋಷ್ಟು ರೇಷನ್ನು ಅದು ಕೊಟ್ಟರೆ ಅವ್ರಿಗೂ ಅನುಕೂಲ ಆಗುತ್ತೆ. ಅಲ್ಲೆಲ್ಲೆಲ್ಲೋ ಕೇಕ್ ಕಟ್ ಮಾಡೋದು ಅವು ಏನಕ್ಕೆ ವೇಸ್ಟ್ ಆಗುತ್ತೆ ಅಂತ ನಾನು ಇಲ್ಲಿ ಚೂಸ್ ಮಾಡಿಕೊಂಡು ಆಶ್ರಮದಲ್ಲಿ ತಾಯಂದಿರು, ನಮ್ಮಮ್ಮನೂ ಅದೇ ಸ್ಥಾನದಲ್ಲಿರೋದ್ರಿಂದ ನಾನು ನನ್ನ ತಾಯಂದಿರ ಮುಂದೆ ಬಂದು ನಾನು ಕೇಕ್ ಕಟ್ ಮಾಡಿಸ್ಕೊಂಡು ಇಲ್ಲಿ ಆಶೀರ್ವಾದ ತಗೊಂಡು ಮುಂದೆ ಹೋಗ್ತಾಯಿದ್ದೀನಿ. ಈ ವರ್ಷ ಇಪ್ಪತ್ತೇಳನೇ ವರ್ಷಕ್ಕೆ ಬಿದ್ದಿದೆ. ವರ್ಷ ವರ್ಷ ನಾನು ಆಶ್ರಮದಲ್ಲೇ ಮಾಡ್ಕೊತೀನಿ. ಹಿಂದೆ ವರ್ಷ ದೇವಸ್ಥಾನಕ್ಕೆ ಹೋಗಿ ಬಂದಿದ್ದೆ. ಈ ವರ್ಷ ಇಲ್ಲಿಂದನೇ ಪ್ರಾರಂಭ ಮಾಡೋಣ ಅಂತ ನಾನು ಆಶೀರ್ವಾದದಿಂದ ಇದ್ದೀನಿ ಸರ್.
ಅಲ್ಲ, ನಿಮ್ಮಲ್ಲಿ ಏನು ಹೋಗ್ತೀರಾ ಹೇಗೆ ಅಂತ?
ನಾನು ಪೊಲಿಟಿಕಲ್ ಕೆರಿಯರ್ ಬಗ್ಗೆ ಅಂದರೆ ಏಳನೇ ವಾರ್ಡ್ಗೆ ನಗರಸಭೆಗೆ ಆಗಬೇಕು ಅಂದ್ಕೊಂಡಿದ್ದೀನಿ. ಎಲ್ಲ ನಮ್ಮ ದೊಡ್ಡವ್ರ ಹಿರಿಯರಿಂದ, ನಮ್ಮ ಶಾಸಕರಿಂದ, ನಮ್ಮ ಎಲ್ಲ ದೊಡ್ಡ ದೊಡ್ಡ ಕಾಂಗ್ರೆಸ್ ಹಿರಿಯರಿದ್ದಾರೆ, ಅವ್ರ ಮುಖಾಂತರ ಹೋಗ್ತೀನಿ. ಬಟ್ಟು ನಾನು ಏಳನೇ ವಾರ್ಡ್ಗೆ ನಗರಸಭೆ ಸದಸ್ಯ ಆಗಬೇಕು ಅಂದ್ಕೊಂಡಿದ್ದೀನಿ. ಕ್ಯಾಟಗಿರಿ ಬಂದರೆ ಆಗ್ತೀನಿ, ಅವ್ರು ಯಾರಿಗೆ ಹೇಳಿದ್ರೆ ಅವ್ರಿಗೆ ಸಪೋರ್ಟ್ ಮಾಡ್ತೀನಿ, ಅಷ್ಟು ಅಂದ್ಕೊಂಡಿದ್ದೀನಿ. ಮುಂದಿನ ದಿನಗಳಲ್ಲಿ ಅದೇ ನನ್ನ ಕೈಗೆ ಬಂದರೆ ಒಂದು ಪೋಸ್ಟ್ ಏನಾನ ನಾನು ಒಂದು ಜನಸೇವೆ ಮಾಡ್ಕೊಂಡು ಇದೇ ರೀತಿ ಹೋಗ್ತಾ ಇರ್ತೀನಿ.
ಇಲ್ಲಿರೋ ಅಂಥವ್ರು ಯಾರು?
ಅನಿಲ್ ಮೇಲೆ ಯಾರ ಅಭಿಮಾನ ಇದೆ, ಸುಮಾರು ಜನಕ್ಕೆ ಫೋನ್ ಮಾಡಿ ವಿಷಯ ಗೊತ್ತಿಲ್ಲ.
ಹ್ಞೂ.
ಸೊ ಆದರೂ ಅವ್ರು ರಾತ್ರಿ ಇನ್ಫಾರ್ಮೇಷನ್ ಕೊಟ್ಟಿದ್ದರು.
ಅಲ್ಲ, ಈಗ ಮಳೆ ಬೀಳ್ತಾ ಇದೆ, ಎಲ್ಲಾನು ಮಲ್ಕೊಂಡಿದ್ದೀಯ.
ಹಾಗೆ ನಾವು ನಾಲ್ಕು ಜನ ಮಾಡ್ಕೊಂಡು ಹೋಗ್ಬೇಕು, ಒಂದು ಒಳ್ಳೆ ವಿಶ್ವಾಸ ಹೇಳಬೇಕು ಅನಿಲ್ಗೆ ಅಂತೇಳಿ. ಅನಿಲ್ ಅವರು ಈ ಒಂದು ಒಳ್ಳೆ ನಿರ್ಧಾರ, ಎಲ್ರಿಗೂ ಈ ಆಲೋಚನೆ ಬರಲ್ಲ. ಒಂದು ಹತ್ತು ಜನಕ್ಕೆ ಅನುಕೂಲ ಆಗಲಿ, ಹತ್ತು ಜನಕ್ಕೆ ನೀಡಾಗಲಿ, ಸ್ವಂತ ಎಲ್ಲೋ ಒಂದು ಆ ಹೋಟ್ಲಲ್ಲಿ ಹೋಗ್ಬಿಟ್ಟು ಇಟ್ಕೊತಾರೆ, ಎಲ್ಲ ಕೇಕ್ ಇಟ್ಕೊಂಡು ಫ್ರೆಂಡ್ಸ್ನೆಲ್ಲ ಕರ್ಕೊಂಡು ಪಾರ್ಟಿ ಮಾಡಿಕೊಂಡು ಎಂಜಾಯ್ ಮಾಡೋ ಅಂಥವ್ರು ಇದ್ದಾರೆ. ಸೊ ಅಂಥ ಒಂದು ದೊಡ್ಡ ಮನಸ್ಸು ಅವನ ಅನಿಲಲ್ಲಿದೆ ಅಂತಂತಂದರೆ ಅವನ ಜೀವನದಲ್ಲಿ ಮುಂದೆ ಬರೋದು ಶುಭ ಶುಭ ಸೂಚನೆ ಅಂತ ಹೇಳ್ಬೋದು. ಅವ್ರು ದೊಡ್ಡವ್ರ ಆಲೋಚನೆ, ತಾಯಿಯಂದ್ರ ಆಶೀರ್ವಾದ ಇರಬೇಕು. ಸೊ ತಿಂಗಳಿಗೆ ಸಾಕಷ್ಟು ದವಸ ಧಾನ್ಯ ಕೊಟ್ಟು ಇಲ್ಲಿ ಅವ್ರ ಮನಸ್ಸು ತೃಪ್ತಿ ಕೊಟ್ಟು ಅವನು ಮನಸ್ಸು ತೃಪ್ತಿ ತಗೊಳ್ಳಿ ಅಂತ ಹೇಳ್ಬಿಟ್ಟು ಮುಂದಿನ ಜೀವನದಲ್ಲಿ ಏನಾದರೂ ಆಸೆ ಆಕಾಂಕ್ಷೆಗಳಿದ್ದರೆ ಅವ್ನು ಈಡೇರಿಸಲಿ, ದೇವರು ಭಗವಂತ ಅವ್ರನ್ನ ಆಶೀರ್ವದಿಸಲಿ, ಒಳ್ಳೇದಾಗಲಿ ಅಂತೇಳಿ ಈ ಸಂದರ್ಭದಲ್ಲಿ ಆಶ್ರಮ ಮುಖಾಂತರ ಇಲ್ಲಿ ಬಂದಿರ್ತಾರೆ ನಿಲ್ಸಿ ಫ್ರೆಂಡ್ಸ್ ಮುಖಾಂತರ ಎಲ್ಲರ ಮುಖಾಂತರ ಒಂದು ವಿಶ್ವಾಸನ ಆರೈಸಿ
ಓ, ಉಷಾ, ನಿಮ್ಮ ವಾರ್ಡ? ನಿಮ್ಮ ನಿಮ್ಮ ವಾರ್ಡ?
ಎರಡು ಲೇಟ್ ఈ తాండే పెద్ద
ಮಾಡ್ತಾರೆ.
ಯಾರೋ ಕೊಡಿಸ್ತಾ ಇದ್ದಾರೆ.
చేస్తాడా కిట్లు ಹಾಕೊಂಡು ಹೋಗಿ.
ಚಳಿ ಎಲ್ಲರೂ ಸ್ವೆಟರ್ಗಳು ಹಾಕೊಳ್ರಿ. ಕೊಟ್ಟಿಲ್ವಾ ಸ್ವೆಟರ್? ಕೊಟ್ಟಿದಾರಲ್ಲ ಸರ್.
ಎಲ್ಲ ಇದೆ ಸರ್. ಈಗ ಜಸ್ಟ್
ಹ್ಞೂ, ಸರಿ. ಹ್ಞೂ ಹ್ಞೂ ಸರಿ. ಎಷ್ಟೊತ್ತಿಗೆ
ಸುಮ್ಮನೆ ನೀನು ಒಬ್ಬ ನಿಂತ್ಕೊ.
ಬಂದಿಲ್ಲ ಅಣ್ಣ ಅವನು ಅಲ್ಲಿಗೆ? ಹಾಂ, ಸರಿ.
ಅನಿಲ್ ಮೇಲೆ ಯಾರ ಅಭಿಮಾನ ಇದೆ, ಸುಮಾರು ಜನಕ್ಕೆ ಫೋನ್ ಮಾಡಿದ ವಿಷಯ ಗೊತ್ತಿದೆ. ಸೊ ಆದರೂ ಒಂದು ರಾತ್ರಿ ಇಂಟಿಮೇಷನ್ ಕೊಟ್ಟಿದ್ದರು. ಹಾಗೆ ನಾವು ಒಂದು ನಾಲ್ಕು ಜನ ಮಾಡ್ಕೊಂಡು ಹೋಗಬೇಕು, ಒಂದು ಒಳ್ಳೆ ವಿಶ್ವಾಸ ಹೇಳಬೇಕು ಅನಿಲ್ಗೆ ಅಂತೇಳಿ. ಅನಿಲ್ ಅವರು ಈ ಒಂದು ಒಳ್ಳೆ ನಿರ್ಧಾರ ಎಲ್ರಿಗೂ ಈ ಆಲೋಚನೆ ಬರೋಲ್ಲ. ಒಂದು ಹತ್ತು ಜನಕ್ಕೆ ಅನುಕೂಲ ಆಗಲಿ, ಹತ್ತು ಜನಕ್ಕೆ ನೀಡಾಗಲಿ, ಸ್ವಂತ ಎಲ್ಲೋ ಒಂದು ಆ ಹೋಟ್ಲಲ್ಲಿ ಹೋಗ್ಬಿಟ್ಟು ಇಟ್ಕೊತಾರೆಲ್ಲ, ಕೇಕ್ ಇಟ್ಕೊಂಡು ಫ್ರೆಂಡ್ಸ್ನೆಲ್ಲ ಕರ್ಕೊಂಡು ಪಾರ್ಟಿ ಮಾಡಿಕೊಂಡು ಎಂಜಾಯ್ ಮಾಡೋ ಅಂಥವ್ರು ಇದ್ದಾರೆ. ಸೊ ಅಂಥ ಒಂದು ದೊಡ್ಡ ಮನಸ್ಸು ಅವನ ಅನಿಲಲ್ಲಿದೆ ಅಂತಂತಂದರೆ ಅವನ ಜೀವನದಲ್ಲಿ ಮುಂದೆ ಬರೋದು ಶುಭ ಸೂಚನೆ ಅಂತ ಹೇಳ್ಬೋದು. ಅವ್ರು ದೊಡ್ಡವ್ರ ಆಲಸ್ಯ, ತಾಯಿಯಂದರ ಆಶೀರ್ವಾದ ಇರಬೇಕು. ಸೊ ತಿಂಗಳಿಗೆ ಅವು ಸಾಕಷ್ಟು ದವಸ ಧಾನ್ಯ ಕೊಟ್ಟು ಇಲ್ಲಿ ಅವ್ರ ಮನಸ್ಸು ತೃಪ್ತಿ ಕೊಟ್ಟು ಅವನು ಮನಸ್ಸು ತೃಪ್ತಿ ತಗೊಳ್ಳಿ ಅಂತ ಹೇಳ್ಬಿಟ್ಟು ಮುಂದಿನ ಜೀವನದಲ್ಲಿ ಏನಾದರೂ ಆಸೆ ಆಕಾಂಕ್ಷೆಗಳಿದ್ದರೆ ಅವ್ನು ಈಡೇರಿಸಲಿ, ದೇವರು ಭಗವಂತ ಅವ್ನ ಆಶೀರ್ವದಿಸಲಿ, ಒಳ್ಳೇದಾಗಲಿ ಅಂತೇಳಿ ಈ ಸಂದರ್ಭದಲ್ಲಿ ಆಶ್ರಮ ಮುಖಾಂತರ ಇಲ್ಲಿ ಬಂದಿರ್ತಾರೆ ನೆಲೆಸೆ ಫ್ರೆಂಡ್ಸ್ ಮುಖಾಂತರ ಎಲ್ಲರ ಮುಖಾಂತರ ಅವನಿಗೆ ವಿಶ್ವಾಸನ ಆರೈಸಿ ಮಾಡ್ತಾಯಿದ್ದೆ.
Thank you sir.
ಸ್ಪಾಟಲ್ಲಿ ಅಲ್ಲೇ ಇದ್ದೆ.
ಅದಕ್ಕೆ ನೀನು ಲೇಟಾಗಿ ಹಾಕಿರೋದು. ಎಲ್ಲ ಮುಗಿದು ಊಟ ಆದಮೇಲೆ ಹಾಕಿದೀಯ.
ಅಲ್ಲಿ ಅಪ್ಲೋಡ್ ಆಗಿಲ್ಲ ನಾವು ನಿಜವಾಗ್ಲೂ.
ಅದು ಬದಲು ಹಿಂಗೆ ನಾಕಿ.
ತಂಡಿಯ నీకు తండిదే మనకి ఏం తండినా?
ಮೋಹನ್ ಸಿಂಗ್ ಮೊನ್ನೆ ವೀಡಿಯೋಗಳು ಹಾಕಿದ್ರೆ ಹನ್ನೊಂದು ಗಂಟೆ ರಾತ್ರಿಗೆ ಹಾಕಿದೀಯ.
ಈಶ
ಎಲ್ಲ
వాడు మనోజ్ వాడు.
ಎಲ್ಲ ಹಾಂ ಸ್ಕೂಲಲ್ಲಿ ಇಟ್ಕೊತಾ ಈ ವರ್ಷ ವರ್ಷ ಈ ಸತಿ
ಕೈ ಅಡ್ಡ.
ಕದನಾ.
ఏ మంచి పని.
ರಾತ್ರಿ ಬಂದ್ಬಿಟ್ರು ಅಂತಲ್ಲ, ಅವ್ರು ಕಾರಲ್ಲ ಹೋಗಿದ್ದು.
ಅಧ್ಯಕ್ಷರ ಹೋಗೋಣ.
ಹಾಂ, ನಡ್ರಿ. ಕ್ಯಾರಿ ಮಾಸ್ಟ್ರು.
ಆ ಆಶ್ರಮದಲ್ಲಿ ನಾನು ಇಲ್ಲೇನು ಚೂಸ್ ಮಾಡ್ಕೊಂಡಿದ್ದೀನಿ ಅಂದರೆ, ಎಲ್ಲೆಲ್ಲೋ ವೇಸ್ಟ್ ಖರ್ಚು ಮಾಡೋದ್ರಿಂದ ಏನೂ ಅನುಕೂಲ ಆಗಲ್ಲ. ಅದೇ ತರಕಾರಿ ಒಂದು ತಿಂಗಳಿಗಾಗೋಷ್ಟು ರೇಷನ್ನು ಅದು ಕೊಟ್ಟರೆ ಅವ್ರಿಗೂ ಅನುಕೂಲ ಆಗುತ್ತೆ. ಅಲ್ಲೆಲ್ಲೆಲ್ಲೋ ಕೇಕ್ ಕಟ್ ಮಾಡೋದು ಅವು ಏನಕ್ಕೆ ವೇಸ್ಟ್ ಆಗುತ್ತೆ ಅಂತ ನಾನು ಇಲ್ಲಿ ಚೂಸ್ ಮಾಡಿಕೊಂಡು ಆಶ್ರಮದಲ್ಲಿ ತಾಯಂದಿರು ನಮ್ಮಮ್ಮನೂ ಅದೇ ಸ್ಥಾನದಲ್ಲಿರೋದ್ರಿಂದ ನಾನು ನನ್ನ ತಾಯಂದಿರ ಮುಂದೆ ಬಂದು ನಾನು ಕೇಕ್ ಕಟ್ ಮಾಡಿಸ್ಕೊಂಡು ಇಲ್ಲಿ ಆಶೀರ್ವಾದ ತಗೊಂಡು ಮುಂದೆ ಹೋಗ್ತಾಯಿದ್ದೀನಿ. ಈ ವರ್ಷ ಇಪ್ಪತ್ತೇಳನೇ ವರ್ಷಕ್ಕೆ ಬಿದ್ದಿದೆ. ವರ್ಷ ವರ್ಷ ನಾನು ಆಶ್ರಮದಲ್ಲೇ ಮಾಡ್ಕೊತೀನಿ. ಹಿಂದೆ ವರ್ಷ ದೇವಸ್ಥಾನಕ್ಕೆ ಹೋಗಿ ಬಂದಿದ್ದೆ. ಈ ವರ್ಷ ಇಲ್ಲಿಂದನೇ ಪ್ರಾರಂಭ ಮಾಡೋಣ ಅಂತ ನಾನು ಆಶೀರ್ವಾದದಿಂದ ಇದ್ದೀನಿ ಸರ್.
ಅಲ್ಲ, ನಿಮ್ಮಲ್ಲಿ ಏನು ಹೋಗ್ತೀರಾ ಹೇಗೆ ಅಂತ?
ನಾನು ಪೊಲಿಟಿಕಲ್ ಕೆರಿಯರ್ ಬಗ್ಗೆ ಅಂದರೆ ಏಳನೇ ವಾರ್ಡ್ಗೆ ನಗರಸಭೆಗೆ ಆಗಬೇಕು ಅಂದ್ಕೊಂಡಿದ್ದೀನಿ. ಎಲ್ಲ ನಮ್ಮ ದೊಡ್ಡವ್ರ ಹಿರಿಯರಿಂದ, ನಮ್ಮ ಶಾಸಕರಿಂದ, ನಮ್ಮ ಎಲ್ಲ ದೊಡ್ಡ ದೊಡ್ಡ ಕಾಂಗ್ರೆಸ್ ಹಿರಿಯರಿದ್ದಾರೆ, ಅವ್ರ ಮುಖಾಂತರ ಹೋಗ್ತೀನಿ. ಬಟ್ಟು ನಾನು ಏಳನೇ ವಾರ್ಡ್ಗೆ ನಗರಸಭೆ ಸದಸ್ಯ ಆಗಬೇಕು ಅಂದ್ಕೊಂಡಿದ್ದೀನಿ. ಕ್ಯಾಟಗಿರಿ ಬಂದರೆ ಆಗ್ತೀನಿ, ಅವ್ರು ಯಾರಿಗೆ ಹೇಳಿದ್ರೆ ಅವ್ರಿಗೆ ಸಪೋರ್ಟ್ ಮಾಡ್ತೀನಿ.
ಅಷ್ಟು ಅಂದ್ಕೊಂಡಿದ್ದೀನಿ. ಮುಂದಿನ ದಿನಗಳಲ್ಲಿ ಅದೇ ನನ್ನ ಕೈಗೆ ಬಂದರೆ ಒಂದು ಪೋಸ್ಟ್ ಏನಾನ ನಾನು ಒಂದು ಜನಸೇವೆ ಮಾಡ್ಕೊಂಡು ಇದೇ ರೀತಿ ಹೋಗ್ತಾ ಇರ್ತೀನಿ.
Thank you.
ಹಾಕ್ರೆ ನಿಮ್ಗೆ ಯಾಕೆ ಬರ್ತದೆ? ನಾನು ಹಾಕಿದ್ದು, ನಾನು ಕೆಲಸ ಮಾಡಿ.
ಅದು ಯಾರು?
ಇಲ್ಲ, ಫುಲ್ ಹಾಕಿ ಮೇಡಮ್, ಚೆನ್ನಾಗಿ ಕಾಣುತ್ತೆ. ಫುಲ್ ಹಾಕಿ.
ಚಳಿ ಬೇರೆ ಚೆನ್ನಾಗಿರುತ್ತೆ.
ಹ್ಞೂ, ಚೆನ್ನಾಗಿ
ಹಿಡ್ಕೊಳ್ಳಿ ಸುಮ್ಮನೆ ಹಂಗೆ ಹಾಗೆ.
ಇಲ್ಲ ಇಲ್ಲ, ನಿಂತ್ಕೊಳ್ಳಿ ನೀವು.
ಹ್ಞೂ, ಆಯ್ತು ನಡಿಯಪ್ಪ.
వేసుకో, తీసుకో. ಇಡೀ ತಿಂಗ್ಳಿಗಾಗಷ್ಟು ಫೋಟೋಗಳು ಬಂದ್ಬಿಡ್ತು.
ಇಲ್ಲ ಸರ್.
ಕ್ರಾಸ್ ಕ್ರಾಸ್ ಕೇಳ್ಕೊಂಬರ್ತಾ ಇದ್ದೀರಿ.
ಒಂದು తినేది అనిల్.
ಬರ್ತ್ಡೇ ಬಾಯ್ ಫಸ್ಟ್.
ఇట్లా ఫోన్లు చేయండి అంటే చేస్తారు.
ನಾನು ತಗೊಳ್ತೀನಿ. Thanks.
ಅಮ್ಮ ಬನ್ನಿ.
నువ్వే తిని పెద్దనా,
ಇಲ್ಲ, ಸ್ವಲ್ಪ.
నువ్వే నువ్వే తిను.
ತಗೊಳ್ಳಿ.
పెద్ద చిన్న అయిపోయింది.
సన్నమైపోయినారు.
అదే చిన్న. రెండు నిమిషాలు పోయేస్తాం. రెండు నిమిషాలు ఎక్కడ పోయి అందరు ಬೇರೆ ಅಡ್ತಿ.
ಇರ್ಲಿ ಬಿಡು, ಪರವಾಗಿಲ್ಲ.
ಹ್ಞೂ, ಅಲ್ಲಿಂದ ಆಚೆನಾ? ಹ್ಞೂ.
ಕರಣೆ ನೋಡಿ ಕರ್ಕೊ ಹೋಗ್ತಾರೆ.
ಫೋನ್ ఉండే.
ಇಲ್ಲ ಬ್ರದರ್, ಇಲ್ಲಿರೋ ಅಂಥವ್ರು ಯಾರು ಇಲ್ಲ. ನೋಡಿ, ತೆಗಿತಾನೆ ನೋಡಿದ್ರಾ?
ನೋಡ್ದಂಗೆ ಒಂದ್ ಸ್ವಲ್ಪ ಬಿದ್ದಾಗ ತೆಗಿತಾನೆ ನೋಡ್ಕೊ.
ಹಾಂ, ಅಲ್ಲ, ಈಗ ಮಳೆ ಬೀಳ್ತಾ ಇದೆ, ಇಲ್ಲ ಮಲ್ಕೊಂಡು ತೆಗಿ.